ಇವತ್ತು ಹಾವೇರಿಯಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷ ಅಂತ ಅರುಣ್ ಕುಮಾರ್ ಪೂಜಾರ್ ಅವರ ನೇತೃತ್ವದಲ್ಲಿ ನಾವು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮೊನ್ನೆ ತಾನೇ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮಂಡಿಸಿದಂತಹ ಬಜೆಟ್ಟಿನ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಸಿದ್ದರಾಮಯ್ಯನವರು ಮಾತೆತ್ತಿದ್ರೆ ಸರ್ವರಿಗೂ ಸಮಪಾಳು, ಸರ್ವರಿಗೂ ಸಮಪಾಲು ಅಂತ ಹೇಳ್ತಾರೆ. ಅವರ ಅರ್ಥದಲ್ಲಿ ಒಂದು ಸಮುದಾಯವನ್ನ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಏನು ಯಾರು ಲೆಕ್ಕಕ್ಕೆ ಇಲ್ಲ. ಕೇವಲ ಮತಕ್ಕೋಸ್ಕರ, ಕೇವಲ ಅಧಿಕಾರಕ್ಕೋಸ್ಕರ, ಅಧಿಕಾರವನ್ನ ಉಳಿಸ್ಕೋಬೇಕು ಅನ್ನೋಂಥ ಉದ್ದೇಶದಿಂದ ಇವತ್ತು ಇಡೀ ಕರ್ನಾಟಕ ರಾಜ್ಯವನ್ನ ಅತ್ಯಂತ ದಿವಾಳಿತನಕ್ಕೆ ತಗೊಂಡೋಗಿ ಇವತ್ತು ಕರ್ನಾಟಕದಲ್ಲಿ ಇರುವಂತದ್ದು ಸಂಪೂರ್ಣವಾಗಿ ದಿವಾಳಿ ಸರ್ಕಾರ. ಈ ರಾಜ್ಯದಲ್ಲಿ ಸರ್ಕಾರ ಇದು ಇಲ್ಲ. ಇಲ್ಲಿ ಸಾಲ ಮಾಡಿ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ರೂಪಾಯಿಗಳನ್ನ ಸಾಲ ಮಾಡಿ ಈ ವರ್ಷ ಈ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಅಭಿವೃದ್ಧಿ ಶೂನ್ಯ, ಅಭಿವೃದ್ಧಿ ಶೂನ್ಯ, ಯಾವುದೇ ರೀತಿ ಅಭಿವೃದ್ಧಿ ಇಲ್ಲ. ಇವತ್ತು ಕೇವಲ ಜಾತಿ ಜಾತಿಗಳಿಗೆ ಹಣವನ್ನು ಹಂಚುವಂತ ಕೆಲಸವನ್ನ ಸಿದ್ದರಾಮಯ್ಯನವರ ಸರ್ಕಾರ ಮಾಡಿದೆ. ರೈತರ ಮೇಲೆ ಇವತ್ತು ಭಾರಿ ದುಬಾರಿ ಹೊರೆಯನ್ನ ಹೊತ್ತಿಸಿದ್ದಾರೆ. ಇವತ್ತು ರೈತರು ಇವತ್ತು ಒಂದು ಪಂಪ್ ಸೆಟ್ಗೆ ಒಂದು ಸ್ಪ್ರಿಂಕ್ಲರ್ ತಗೋಬೇಕು ಅಂತ ಹೇಳಿದ್ರೆ ನಮ್ಮ ಸರ್ಕಾರ ಇದ್ದಾಗ ಸಾವಿರದ ಒಂಬೈನೂರು ಇತ್ತು. ಇವತ್ತಿನ ದಿವಸ ನಾಲ್ಕೂವರೆ ಸಾವಿರ ರೂಪಾಯಿ ಒಬ್ಬ ರೈತ ಕಟ್ಟಬೇಕಾಗಿತ್ತು. ಒಂದು ಟಿ ಸಿಗೆ ಒಂದು ಟಿ ಸಿಗೆ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಇಪ್ಪತ್ತೈದು ಸಾವಿರ ಕೊಟ್ಟರೆ ನಾವು ಅಕ್ರಮ ಸಕ್ರಮದಲ್ಲಿ ಟಿ ಸಿ ಕೊಡ್ತಾ ಇದ್ವಿ. ಇವತ್ತು ಒಬ್ಬ ರೈತ ಒಂದು ಟಿ ಸಿ ಹಾಕೋಬೇಕು ಅಂತ ಹೇಳಿದ್ರೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿಗಳನ್ನ ಖರ್ಚು ಮಾಡಬೇಕಾಗಿತ್ತು. Bus charge double, triple, four times ಆಗಿದೆ. ಇಲ್ಲಿ ಹೇಳಿದ್ರು ನಮ್ಮ ಸ್ನೇಹಿತರು, ಹೆಣ್ಮಕ್ಳಿಗೆ ಫ್ರೀ ಕೊಟ್ಬಿಟ್ಟಿದ್ದಾರೆ, ಅದು ಶಕ್ತಿ ಯೋಜನೆ ಅಂತ. ಹೆಣ್ಮಕ್ಳು ಒಬ್ಬರೇ ಹೋಗೋದಿಲ್ಲ, ಹೋಗ್ಬೇಕಾದ್ರೆ ಪಕ್ಕಕ್ಕೆ ಗಂಡ ಹೋಗ್ಬೇಕು. ಗಂಡ ಹೋಗ್ಬೇಕಾದ್ರೆ ಗಂಡಗೆ ಡಬಲ್ ಚಾರ್ಜ್ ಅಲ್ಲ, ತ್ರಿಬಲ್ ಚಾರ್ಜ್. ಅಲ್ಲಿ ಗಂಡ ನಿಂತ್ಕೊಂಡು ಹೋಗ್ಬೇಕು, ಹೆಂಡತಿ ಕೂತ್ಕೊಂಡು ಹೋಗ್ಬೇಕು. ಇದು ಸಿದ್ದರಾಮಯ್ಯನವರ ಏನು ಸರ್ವರಿಗೂ ಸಮಬಾಳು ಸಮಪಾಲು. ಇವತ್ತು ಒಂಬತ್ತು ವಿಶ್ವವಿದ್ಯಾನಿಲಯಗಳನ್ನ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಅನುಕೂಲ ಆಗಲಿ ಅಂತೇಳಿ ನಾವು ವಿಶ್ವವಿದ್ಯಾಲಯಗಳನ್ನ ಕೊಟ್ರೆ, ಇವತ್ತು ವಿಶ್ವವಿದ್ಯಾನಿಲಯಗಳನ್ನ ಮುಚ್ಚಿ ಮದ್ಯದ ಅಂಗಡಿಗಳನ್ನ ತೆಗಿತಾ ಇದ್ದಾರೆ. ಒಂದು ಸಾವಿರದ ಏಳ್ನೂರು ಮದ್ಯದ ಅಂಗಡಿಗಳನ್ನ ಹಳ್ಳಿ ಹಳ್ಳಿಗಳಿಗೆ ಇವತ್ತು ಸರಾಯಿ, ಬ್ರಾಂಡಿ, ಬೀರ್ ಅಂಗಡಿಗಳನ್ನ ತೆಗೆದು ಜನರ ದೇಶದ ಜನರ ಆರೋಗ್ಯವನ್ನ ಹಾಳು ಮಾಡೋದ್ರ ಜೊತೆಗೆ ಅವರ ಬೊಕ್ಕಸವನ್ನ ತುಂಬಿಕೊಳ್ಳಿಕ್ಕೆ ಹೊರಟಿದ್ದಾರೆ. ಸಂಪೂರ್ಣವಾಗಿ ಅಭಿವೃದ್ಧಿ ಶೂನ್ಯ ಆಗಿದೆ. ಈ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ. ನಮ್ಮ ಸರ್ಕಾರ ಇದ್ದಾಗ ಇವರು ಸುಳ್ಳು ಆಪಾದನೆ ಮಾಡಿದ್ರು.
ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಹೇಳ್ತಾ ಇದ್ರು. ಇವತ್ತು ನಲವತ್ತು ಪರ್ಸೆಂಟ್ ಅಲ್ಲ, ಅದೇ ಗುತ್ತಿಗೆದಾರರು ಹೇಳ್ತಾ ಇದ್ದಾರೆ ಇವತ್ತು ಎಂಬತ್ತು ಪರ್ಸೆಂಟ್ ಸರ್ಕಾರ ಇದು. ಎಂಬತ್ತು ಪರ್ಸೆಂಟ್ ಕೊಟ್ರೆ ಕೆಲಸ ಆಗ್ತದೆ. ಗುತ್ತಿಗೆದಾರರಿಗೆ ಮೂವತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳ ಬಾಕಿ ಉಳಿಸ್ಕೊಂಡು ಇವತ್ತು ಗುತ್ತಿಗೆದಾರರು ಆತ್ಮಹತ್ಯೆಯನ್ನ ಮಾಡ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರೈತರು ಸಾಲು ಸಾಲು ಆತ್ಮಹತ್ಯೆಯನ್ನ ಮಾಡ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಯಾರು ಗೌರವದಿಂದ ಬಾಳಕ್ ಆಗ್ತಾ ಇಲ್ಲ. ಮಾದ್ ಏನೇ ಕೇಳಿ, ಅವ್ರನ್ನ ಏನೇ ಕೇಳಿದ್ರೆ ಒಂದೇ ಹೇಳ್ತಾರೆ, ನಾವು ಗ್ಯಾರಂಟಿ ಕೊಟ್ಬಿಟ್ಟಿದ್ದೀವಿ, ಗ್ಯಾರಂಟಿ ಕೊಟ್ಬಿಟ್ಟಿದ್ದೀವಿ. ಯಾವ್ಯಾವ ಕೊಡ್ತೀರಿ ಗ್ಯಾರಂಟಿನ? ಮೊನ್ನೆ ಉಪಚುನಾವಣೆ ಬಂದಂತ ಸಂದರ್ಭದಲ್ಲಿ ಹಾವೇರಿ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಮಂಡ್ಯ, ರಾಮನಗರ ಜಿಲ್ಲೆ ಮೂರೇ ಜಿಲ್ಲೆಗೆ ಬಿಡುಗಡೆ ಮಾಡಿದ್ರೆ ಹೊರತು ಇಡೀ ರಾಜ್ಯ ತುಂಬಾ ಬಿಡುಗಡೆ ಮಾಡಿಲ್ಲ. ಈ ಬಜೆಟ್ ನಲ್ಲಿ ಐವತ್ತೊಂದು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿಗೆ ಅಂತ ಇಟ್ಕೊಂಡು ನೀವು ಏನಾರು ಮಾಡ್ಕೊಳ್ಳಿ, ನಾವು ನಿಮ್ ಗ್ಯಾರಂಟಿ ವಿರುದ್ಧ ಇಲ್ಲ, ಎಷ್ಟಾದ್ರೂ ಗ್ಯಾರಂಟಿ ಕೊಟ್ಕೊಳ್ಳಿ, ಆದ್ರೆ ರಾಜ್ಯದ ಅಭಿವೃದ್ಧಿಯನ್ನ ಮಾಡ್ಬೇಕು. ನಮ್ಮ ಸರ್ಕಾರದಲ್ಲಿ ಕೊಟ್ಟಂತ ನೀರಾವರಿ ಕಾರ್ಯಗಳು ಸಂಪೂರ್ಣವಾಗಿ ಸ್ಥಗಿತಗೊಂಡಿದ್ದಾವೆ, ರಸ್ತೆ ಕಾಮಗಾರಿಗಳು ಸ್ಥಗಿತಗೊಂಡಿದ್ದಾವೆ, ವಾಲ್ಮೀಕಿ ಭವನಗಳು ಸ್ಥಗಿತಗೊಂಡಿದ್ದಾವೆ. ಇವತ್ತು ವಾಲ್ಮೀಕಿ ಹಗರಣ, ಮೂಡ ಹಗರಣ, ದಿನಕ್ಕೊಂದು ಹಗರಣ, ಬೆಳಗ್ಗೆ ಒಂದು ಹಗರಣ, ಮಧ್ಯಾಹ್ನ ಒಂದು ಹಗರಣ, ಸಾಯಂಕಾಲಕ್ಕೊಂದು ಹಗರಣ. ಗರ್ಭಿಣಿ ಬಾಣಂತಿಯರು ಸಾಯ್ತಾ ಇದ್ದಾರೆ ಆಸ್ಪತ್ರೆಗಳಲ್ಲಿ. ಆಸ್ಪತ್ರೆಗಳಲ್ಲಿ ಸರಿಯಾದ ಔಷಧಿಯನ್ನ ಕೊಡ್ತಾ ಇಲ್ಲ. ಹೆಣ್ಮಕ್ಳು ತಾಯಂದಿರು ಸಾಲು ಸಾಲು ಕಟ್ಟಿ ಇವತ್ತು ಇಡೀ ರಾಜ್ಯಾದ್ಯಂತ ಸಾಯ್ತಾ ಇದ್ದಾರೆ. ಅದು ಯಾವುದ್ರ ಬಗ್ಗೆನೂ ಲೆಕ್ಕ ಇಲ್ಲ ಅವ್ರಿಗೆ. ಏನೇ ಕೇಳಿ ಗ್ಯಾರಂಟಿ ಗ್ಯಾರಂಟಿ ಕೊಟ್ಬಿಟ್ಟಿದ್ದೀವಿ ಅನ್ನೋದು ಒಂದೇ ಬಿಟ್ರೆ ಇವತ್ತು ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ. ಅಭಿವೃದ್ಧಿ ಶೂನ್ಯ ಸರ್ಕಾರ, ಸಂಪೂರ್ಣವಾಗಿ ದಿವಾಳಿಯಾಗಿದೆ. ಆರ್ಥಿಕತೆ ದಿವಾಳಿಯನ್ನ ಹೊತ್ತುಕೊಂಡು ರಾಜ್ಯವನ್ನ ಸಾಲದಲ್ಲಿ ಮುಳುಗಿಸಿ ರಾಜ್ಯವನ್ನ ಬೇರೆಯವರಿಗೆ ಅಡ ಇಡುವಂತ ಕೆಲಸವನ್ನ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಈ ಸರ್ಕಾರಕ್ಕೆ ಧಿಕ್ಕಾರ ಅಂತೇಳಿ ಧಿಕ್ಕಾರವನ್ನ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ.
BC Patil ಸರ್ಗೆ ಧನ್ಯವಾದಗಳು. ಈಗ ಜಿಲ್ಲಾಧ್ಯಕ್ಷರು ಹಾಗೂ.